Hi friends, welcome back to Chin's Kitchen. ಇವಾಗ ಬದನೆಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಎಣ್ಣೆಗಾಯಿ ಬದನೆಕಾಯಿ. ಒಂದು ಕಡಾಯಿಗೆ ಸ್ವಲ್ಪ ಕಡಲೆ ಬೀಜ ಚೆನ್ನಾಗಿ ಹುರಿಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ತಗೊಳ್ಳೋಣ. ಇವಾಗ ಒಂದು ಸ್ವಲ್ಪ ಬಿಳಿ ಎಳ್ಳು, ಒಂದು ಅರ್ಧ ಬಟ್ಲು ಬಿಳಿ ಎಳ್ಳು, ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದು ಬೇಗ ಆಗೋಗುತ್ತೆ, ಒಂದು ನಿಮಿಷ ಸಾಕು ಇದಕ್ಕೆ. ಅದನ್ನು ಒಂದು ಪ್ಲೇಟಿಗೆ ಎತ್ತಿಕೊಂಬಿಡೋಣ. ಇವೆರಡು ತಣ್ಣಗಾಕ್ಬಿಡಬೇಕು. ಅದಕ್ಕೆ ಫಸ್ಟ್ ಇವೆರಡು ಹುರಿದು ಇಟ್ಕೊಂಬಿಟ್ಟೆ. ಆಮೇಲೆ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಬಿಡೋಣ ಮಿಕ್ಸಿಗೆ ಹಾಕಿ. ಇದಕ್ಕೊಂದು ನಾಲ್ಕು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಖಾರದ ಪೌಡ್ರು, ಒಂದೆರಡು ಮೂರು ಸ್ಪೂನ್ ಖಾರದ ಪೌಡ್ರು, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಒಂದು ರೌಂಡ್ ತಿರ್ಗಿಸ್ಕೊಂಡ್ರೆ ಸಾಕು. ಇದು ಬದನೆಕಾಯಿ ಒಳಗಡೆ ಸ್ಟಫ್ ಸ್ಟಫ್ ಮಾಡೋಕ್ಕೆ ಸ್ವಲ್ಪ ಅರಿಶಿಣ ಹಾಕೋಣ ಇದಕ್ಕೆ ಪೌಡ್ರಿಗೆ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕೋಣ. ಇಲ್ಲ ಗರಂ ಮಸಾಲೆ ಇದ್ದರೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಳ್ಳಿ, ಇಲ್ಲಾಂದರೂ ಪರವಾಗಿಲ್ಲ, ಹಂಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆಯಿಲ್ ಹಾಕೊಂಬಿಟ್ಟು ಚೆನ್ನಾಗಿ ಕಲಸೋಣ, ಸ್ಪೂನಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು. ಈ ಕಡೆ ಬದನೆಕಾಯಿನ ನೀರಲ್ಲಿ ಹಚ್ಚಿಟ್ಕೊಂಡಿದ್ದೆ. ಅದಕ್ಕೊಂದು ಎರಡು ಈರುಳ್ಳಿ, ಚಿಕ್ಕದಾಗಿರೋ ಎರಡು ಈರುಳ್ಳಿ. ಇದು ಸ್ಟಫ್ನ ಒಳಗಡೆ ಬದನೆಕಾಯಿ ಒಳಗಡೆ ನೀಟಾಗಿ ತುಂಬಕ್ಕೆ, ಎಲ್ಲದಕ್ಕೂ ನೀಟಾಗಿ ತುಂಬಿಬಿಟ್ಟು ಎಲ್ಲದಕ್ಕೂ ಇದೇ ಥರ ಮಾಡಿ ಇಟ್ಕೊಳ್ಳೋಣ. ಕುಕ್ಕರ್ಗೆ ಇಲ್ಲ ಕಡಾಯಿ ಇದರಲ್ಲಾದರೂ ಮಾಡ್ಕೋಬೋದು. ಇದಕ್ಕೊಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ ಸ್ವಲ್ಪ ಸಾಸಿವೆ ಈಗ ಈರುಳ್ಳಿ, ಸ್ವಲ್ಪ ಕರಿಬೇವು, ಇದನ್ನು ಹಾಕೊಂಬಿಟ್ಟು ಫ್ರೈ ಮಾಡೋಣ.
ಒಂದು ಐದು ಹತ್ತು ನಿಮಿಷದಲ್ಲೇ ಆಗೋಗುತ್ತೆ. ತುಂಬ ಚೆನ್ನಾಗಾಗುತ್ತೆ ನೋಡಿ. ಚಪಾತಿ, ರೊಟ್ಟಿ, ಅನ್ನ, ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಹುಣಸೆ ರಸ, ಚೂರು ಅರಿಶಿಣ, ಅದು ಆಲ್ರೆಡಿ ಹಾಕಿದ್ದೀನಿ ಅರಿಶಿಣ, ಸುಮ್ಮನೆ ಸ್ವಲ್ಪ ಹಾಕಿದ್ದೀನಿ. ಚೂರು ಉಪ್ಪು, ಈರುಳ್ಳಿ ಬೇಯಲಿ ಅಂತ ಚೂರು ಉಪ್ಪು ಹಾಕಿದ್ದೀನಿ. ಇದಕ್ಕೆ ಆಲ್ರೆಡಿ ಸ್ಟಫ ಸ್ಟಫ್ ಮಾಡಿಟ್ಟಿರ್ತೀವಲ್ವ ಬದನೆಕಾಯಿನ, ಇದರೊಳಗಡೆ ಹಾಕೊಂಬಿಡೋಣ. ಹಾಕೊಂಬಿಟ್ಟು ಚೆನ್ನಾಗಿ ಕೈ ಆಡಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಕೈ ಆಡಬೇಕು. ಇದಕ್ಕೊಂದು ಸ್ವಲ್ಪ ಹುಣಸೆ ರಸ ಹಾಕ್ಕೊಂಡು ಈಗ ಉಳ್ದಿರೋದು ಪೌಡ್ರ್ ಇರುತ್ತಲ್ವ, ಇದೇ ಅರ್ಧ ಗ್ರೇವಿ. ಗ್ರೇವಿ ಬರಬೇಕಂದ್ರೆ ಈ ಪೌಡ್ರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಿಮ್ಗೆ ಗ್ರೇವಿ ಚೆನ್ನಾಗಿ ಬರುತ್ತೆ. ಈಗ ನಿಮ್ಗೆ ಎಷ್ಟು ನೀರು ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನಿಮ್ಗೆ ಗ್ರೇವಿ ಯಾವ ಥರ ಬೇಕು, ತಿಕ್ಕಾಗಿ ಬೇಕಿದ್ದರೆ ಕಮ್ಮಿ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು ಒಂಚೂರು ಉಪ್ಪು ಹಾಕಿದೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಸಿಲ್ ಕೂಗಿಸಿದರೆ ಒಂದು ವಿಸಿಲ್ ಕೂಗಿಸಿದರೆ ಸಾಕು. ನೋಡಿರಿ, ಚೆನ್ನಾಗಿ ಬಂದಿದೆ. Thank you.